ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿರುವ ಎಲ್ಲಾ ಗಣ್ಯರಿಗೂ ಸ್ವಾಗತ ಕೋರುವಂತ ಈ ಸಂದರ್ಭದಲ್ಲಿ ನಾನು ಶ್ರೀಮನ್ ಯೋಗೇಶ್ವರರ ತಮ್ಮ ಸತ್ಯವೇನಿನ ಮೂಕ್ತಿಯಾತದ ಪರದ ಒಂದು ವಾಕ್ಯವನ್ನು ಆಧಾರವಾಗಿರುತ್ತದೆ ಸಮೋಧೇಶಾಭಿಕ್ತವನ್ನು ಕೊಡುವರು

తాం సంపూర్ణం తో కింది సంపూర్ణతర వసనత ధారియారుడు అనొచ్చు అంటే ఓం పరిపసన ఐ ఐన ప్రవ ఋము మొదల కావగటంత అప్పటికే దౌకతని ధారియుడు రక్షితుడు బీజే మొదల వచ్చనా మొదలవానికి చెప్పంత మాటుడే కదావు ಇದೆಯೇ ನಿಜವಾದ ಅನುಪದ ಭಾರಿಯ ಅಂತ ಹೇಳ್ತೀವಿ ಇಮೋಶೋರ ಇಕ್ಕೆ ಉಪನಿಷತ್ ಮಹಾರಾಷ್ಟ್ರ ಅಂದ್ರೆ ನಮ್ಮ ಮಾತುಗಳು ભગવાનನಿರಬೇಕು ಪ್ರೀತಿಯಿಂದ ಕೂಡಿರಬೇಕು ಅಂತ ಮಾತುಗಳಲ್ಲಿ ಅಮೃತದ ರಸಧಾರೆಯ ಅಂತ ಹೇಳ್ತೀವಿ ಯಾವ ಚುಪ್ ಪ್ರಧಾನೇನಾ సరే దొరుకు తస్మాత్ తదే వస్త వత ఒక నీతికర ఒక శ్లోకే ప్రీతీయ మాతృ జగ ఎలా జీవులు సంతోషపడతాయితారు కేవల మానవనష్ట ಒಂದು ಪ್ರಾಣಯಾಗ್ನಿ ಒಂದು ಪಕ್ಷಿಯಾಗ್ನಿ ನಮ್ಮ ರೀತಿಯ ಮಾತುರನ್ನ ತುರ ಔರು ಅನುಷ್ಟೈtaru ಈ ನಮ್ಮ ಮನೆಯಲ್ಲಿ ಒಂದು ಎಂಎ್ ಕಾಕಿದೀವಿ ಆಟ್ರಾ ಸಾಕಿದೀವಿ ಜಪ್ ಸಾಕಿದೀವಿ ಅಂತ ಇದೆ ಈ ಒಂದು ತಗೊಳ್ಳೋದು ಇದು ಬಹುತೀียมದ ಅಂಶಗಳು ಏನು ಅಂತಾವು ದೇವರು ಅಂತಾರೆ ಅನ್ನುವ ಉತ್ತರ ಬರ್ತಾ ಇತ್ತು ಅಸಲಿ ನಮ್ಮ ವಾತುರೋಗ ಉರೋಗ ಕಳಿಸುತ್ತಾ ಇtaru

ಸಂತೋಷಿ ಕೋನೋ ಯಾವು ಮಿತ್ತ ಅಂತಂದ್ರೆ ನಮ್ಮ ಪ್ರೀತಿಯ ಮಾತುಗಳು ಅಂತ. ನಾವು ಪ್ರೀತಿಯ ಮಾತುಗಳನ್ನು ಆಲಿಸಿದ ಅಂತಂದ್ರೆ ಏನಪ್ಪಾಕ್ಕೆ ಪ್ರೀತಿಯನ್ನು ಅವರಿಗೆ ಮಾತಾಡತಾ ಇದ್ದಾನೆ ಅಂತ ಹೇಳೋಣ. ಅಂದೇನೇ ಅವರಿಗೆ ಬಹಳ ಖುಷಿ ಆಗ್ತದೆ. ಅವರು ಸಂತೋಷಪಡುತ್ತಾರೆ. ಅವರುtoDouble ಮಾತಾಡಿದ್ದಕ್ಕೆ ಅವರಿಗೆ ಇಮ್ಮಷ್ಟ ಆಶಕ್ತಿ ಬರುತ್ತೆ. ಅದೇ ನಕ್ಕಲಿ ಏನೋ ಕಠೋರ ಆಗಿರತಕ್ಕಂತಾ ಶಿತ್ಯರಿಂದ ನಾವು ಏನಾದ್ರೂ ಮಾತಾಡಿದ್ದೀವಿ ಅಂತಂದ್ರೆ ಅವನಾಗೇ ನಾ ಎಂಥ ಕಟೋದ ಮಾತು ಮಾತಾಡ್ತಾ ಇದ್ದಾನಲ್ಲ ಅಂತೇಳಿ ಅವನಿಂದ ದೂರ ಆಗಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದ ತಸ್ಮಾತ್ ತದೇ ರಕ್ತವೇ ಆದ್ದರಿಂದ ಪ್ರೀತಿಯ ಮಾತುಗಳನ್ನೇ ನಾವು ಮಾತಾಡಬೇಕೆಯ ಹೊರತು ವಚನೆ ಆ ದರಿತ್ರ ಅಂತ ಪ್ರೀತಿಯ ಮಾತು ಮಾತನಿಗೆ ಏನು ದಾತ್ರಿಯೋ ಅಂತ ಕೇಳ್ತಾ ಇರ್ತಾ ಅಂತ ಮಾತು ಮಾತಾಡ್ತಾ ನಾನು ದುಡ್ಡು ಕೊಡಬೇಕಾಗಿಲ್ಲ ನನಗೆ ಹಣ ಕಷ್ಟಪಟ್ಟಂತ ನಾಲ್ಕು ಒಳ್ಳೆಯ ಮಾತುಗಳನ್ನು ಮಾತಾಡಿದ್ರೆ ಏನು ಏನು ದಾರ್ಯ ಬರ್ತನಾ ಏನಿದೆ ಅಂತೇಳಿ ತಿನ್ನಿಂತ ಭಾಳ ಸುಂದರವಾಗಿ ಕೊಡ್ತಾ ಇದೆ ಏಕಾಗುತ್ತೆ ಅಂತ ನನಗೆ ತಸ್ಮಾತ್ ಆಡಾತು ಗುಣ ಕೊಟ್ಟಿ ಏಕಣ ಮಹಾ ಸುಂದರವಾಗಿ ಹೇಳ್ತಾರೆ ಈ ಆಗಕ್ಷಣೆ ಯಾರೋ ನಮ್ಮ ಮನೆಗೆ ಮಾತುಗಳು ಸತ್ಪುರುತರು ಅತಿಥಿಗಳು ನಮ್ಮ ಮಿತ್ರರು ಯಾರೋ ನಮ್ಮ ಮನೆಗೆ ಸಂತಾನ ಅಂತಿರ್ತವೆ ಹೇಗೆ ಅವರು ನೋಡುತ್ತೇವೆ ನಮ್ಮ ಮನೆಗೆ ಮುಂದೆ ಬಂದು ನಿಂತಿರ್ತಾರ ಈ ಆದರೆ ಅಂತ ಹೇಳಿ ನಮಾಶೆಯ ಆಸನ ತೋ ಈ ಆಸನದಲ್ಲಿ ಕೂಡ ತುರ್ತಿಯಿಂದ ನಾವು ತುರ್ತಿಯ ಮನಸ್ಸು ಕೂಡ

ಈ ರೀತಿಯಾಗಿ ಮಾತಾಡಿದಾಗ ಆ ಬಂದಂತ ಅತಿಥಿ ನಮ್ಮ ಬಗ್ಗೆ ಎಷ್ಟೊಂದು ವಿಚಾರಣೆ ಮಾಡ್ತಾ ಇದ್ದಾರಲ್ಲ ಇವರು ಮನಸ್ಸಿನಲ್ಲಿ ಇವರೆಷ್ಟು ಭಾವನೆ ಬರ್ತಾವೆ ನನ್ನಲ್ಲಿ ಎಷ್ಟೊಂದು ಪ್ರೀತಿಯಿಂದ ಇವರನ್ನು ಪ್ರಮಾಣ ಕೊಡ್ತಾ ಇದ್ದಾನ ನನ್ನ ಕೂಲಿಕ್ಕೆ ಆಸನವನ್ನು ಕೊಡ್ತಾ ಇದ್ದಾನ ಅವ್ರ ಬಗ್ಗೆ ಎಲ್ಲ ವಿಚಾರಣೆ ಮಾಡ್ತಾ ಇದ್ದಾನಲ್ಲ ಅಂತೇಳಿ ಅವಳ ಮನಸ್ಸಿನಲ್ಲಿ ಈ ಒಂದು ಸಮಪಾದ ಜನ ಅಂತ ಆದರ ಈ ರೀತಿಯಾಗಿ ಮನಸ್ಸಿನಲ್ಲಿ ಪ್ರೀತಿಯನ್ನ ತುಂಬಿಕೊಂಡು ಬಂದಿರತಕ್ಕಂಥ ಯಾವ ಅತಿಥಿಯನ್ನ ಯಾರು ಆಧರಿಸ್ತಾ ಇದ್ದಾರೋ ಅಂಥವರನ್ನ ನಾವೇನು ಕರ್ಮ್ಯಾಳಿ ತಂಪುಸದ ತೇಷ್ ಯುಕ್ತ ಮಸಮಿತೇದ ಧರ್ಮ್ಯಾಳಿ ತಂತುಂಸದ ಅಂತ ಹೇಳ್ತಾ ಇದ್ದಾರೆ ಇಂಥ ಪ್ರೀತಿ ತುಂಬಿಕೊಂಡಿರ್ತಕ್ಕಂಥ ಒಳ್ಳೆ ಸುಭಾಷನೆ ಉಳ್ಳಂಥ ಅಂಥವ್ರ ಮನೆಗೆ ಇನ್ನು ಮ್ಯಾಲೆ ಮ್ಯಾಲೆ ಹುಡುಗನೂ ಕೂಡ ಏನೂ ಜೊತೆ ಇಲ್ಲ ನಿಮ್ಮ ಬೇಕರ ಹೋಗಂಥ ಹಾಗೆ ಕಣ್ಣುಗಳು ಮುಖ ಪಡಿಸ್ಕೊಂಡ್ಬಿಡ್ತಾರೆ ಏನಪ್ಪ ಯಾಕರ ಬಂದಿತ್ತು ನೀವು ಹೇಳಿ ನಾವು ಮುಖ್ಯವಾಗ ಬಂದಾಗ ಏನಂತ ಏನಪ್ಪ ಬಂದೇವಿ ಎಲ್ಲಿ ಬಂದಿವೆ ಮಾತಾಡೋದು ಕರೋದಲ್ಲ ಇವನ್ನ ಒಳಗೆ ಬರೀ ಅಂತ ಕರೆಯೋದಿಲ್ಲ ಅಂತ ಹೇಳಿ ಅವ್ರ ಮನಸ್ಸಿಗೆ ಆಗ್ತಿತ್ತು ನಾ ಯಾಕೆ ಬಂದಪ್ಪ ಇವ್ರ ಮನೆಗೆ ಅಂತ ಹೇಳಿ ಇವ್ರು ಮನೆಯ ನಮ್ಮ ಪಕ್ಕಂದ್ರೆ ಇಲ್ಲ ಅದಕ್ಕೆ ಅಲ್ಲಿ ನೀತಿಕ ಹೇಳ್ತಾ ಇದ್ದಾನೆ ಇಂಥ ಪ್ರೀತಿ ತುಂಬಿದ ಮನಸ್ಸುಗಳಂತ ಹಿತವಾಗಿರ್ತಕ್ಕಂಥ ಮಾತುಗಳನ್ನ ಮಾತಾಡ್ತಕ್ಕಂಥವ್ರು ಮನೆಗೆ ನೀವು ಎಷ್ಟು ಸಾಲ ಹೋದನ್ನು ಕೂಡ ಕೊಡಗಿಲ್ಲ ಉತ್ತಮ ದೇಶ ಉತ್ತಮ ಶಂಕಿತ ಯಾವ ಕೋಶ ಅಂತ ಹೇಳ್ತಾ ಇದ್ದಾರೆ ಯಾವ ಸಮಸ್ಯ ಇಲ್ಲದೆ ಅಂಥವ್ರ ಮೇಲೆ ಸದಾ ಅಂದ್ರೆ ಯಾವಾಗಲೂ ಕೂಡ ಅಜ್ಞಾನಿ ಗ್ರಂಥಿ ಸದಾ ಅಜ್ಞಾನಿ ಗ್ರಹಗಳಿಗೆ ಮೇಲೆ ಮೇಲೆ ಹೋಗ್ತಾ ಇದ್ದವೋ ಕೂಡ ಯುಕ್ತವೇ ಇಲ್ಲಿ ಯೋಗ್ಯವೇ ಸರಿ ಕೇಳ್ತಾ ಇದ್ದಾರೆ ಅಂತ ಹೇಳಿ ನೀತಿ ಕಾರಣ ಅಂದ್ರೆ ನಾವು ಅತಿಥಿಗಳು ಅಂತ ಹೇಳಿ ಬರಮಾಡಿಕೊಳ್ಳಬೇಕು ಬಂದಿರ್ತಕ್ಕಂಥ ಅತಿಥಿಗಳು ಸ್ನೇಹಿತರು ಅತ್ಯಾಶಯ ಏನದಾರಲ್ಲ ಅವಳನ್ನ ನಾವು ಈ ರೀತಿ ಪ್ರೀತಿಯಿಂದ ಕಾಡಿಸ್ಕೊಂಡು ಅವರನ್ನು ನಾವು ಮಾತಾಡಿಸಿದ್ದೀವಿ ಅಂತಂದ್ರೆ ಅವಾಗ ಅವರ ಮನಸ್ಸು ಪ್ರಫುಲ್ಯತ ಆಗ್ತದೆ ಅವರ ಮನಸ್ಸು ಪ್ರಸನ್ನ ಆಗ್ತದೆ ಅವರು ಬಹಳ ಆನಂದವನ್ನ ಬಂತಾಯ್ತಾರೆ ಅಂತ ಅದಕ್ಕೆ ಆ ಕೂಡ ಒಂದು ವಚನದಲ್ಲಿ ಬಹಳ ಸುಂದರವಾಗಿ ಹೇಳ್ತಾ ಇದ್ದಾರೆ ಮಾತಿನಲ್ಲಿ ಕರ್ಕಶ ಗುರಿಯಲ್ಲಿ ಕರ್ಕಶ

ಉತ್ತಮನೆಂಬರ ಈ ಜಗದ ಜನರು ಹೇಳ್ತಾ ಇಲ್ಲ ಮಾತಿನಲ್ಲಿ ಮಂತ್ರ ಮನದಲ್ಲಿ ಮಹಾನ್ ಭಾವ ಆತ್ಮದಲ್ಲಿ ಜ್ಯೋತಿ ಬೆಳೆದುದಾಗಿ ಉತ್ತಮನಲ್ಲ ಮಧ್ಯಮನಲ್ಲ ಕನಿಷ್ಠನಲ್ಲ ಖಂಡಿತ ನಿಮ್ಮ ಶರಣರು ಅಂತ ಕೇಳಿ ಒಂದು ವಚನದಲ್ಲಿ ಹೇಳ್ಕೊಂಡಿಲ್ಲ ಅಂದ್ರೆ ಯಾರ ಮಾತಿನಲ್ಲಿ ಬದಲು ಕಠೋಳಿತನಾಗಿರ್ತದೆ ಾಗಿರ್ತಕ್ಕಂತ ಮಾತುಗಳನ್ನು ಯಾರು ಮಾತಾಡ್ತಾ ಇರುತ್ತ ಮತ್ತೆ ಯಾರ ಮನಸ್ಸಿಗಳು ಕಾಪದತನ ಅಂದ್ರೆ ಪುಟಿದತನ ಅನ್ನುವಂತ ತನಿಸ್ಕೊಂಡಿರ್ತದೆ ಅಂತವರಿಗೆ ಲೋಕ ಏನಂತ ಕರ್ಕೊಂಡು ಬಂದ್ರು ಬಹಳ ಅಹವ ಇವನು ಅಂತ ಅಂತೇಳಿ ಹೇಳ್ತಾ ಇರ್ತಾ ಮಾತಿನಲ್ಲಿ ನೀವೆ ಮನ ಮಾತಿನಲ್ಲಿ ನೀಲೆ ನಿಲ್ಲ ಮಾತಾ ಮರ ಮಾತ ಮಾತಿನಲ್ಲಿ ನೀವೇ

ಮಾತಿನಲ್ಲಿ ಒಳ್ಳೆ ಬೇರೆ ಮತ ಕೊಡ್ತಾರ ಆದ್ರೆ ಮನಸ್ಸಿನಲ್ಲಿ ಕತ್ತರಿ ಭಾವ ಇಟ್ಟು ಅಂತದೇ ಇವರಿಗೆ ಮಧ್ಯಮ ಅಂತ ಕರಿಬೇಕು ಇಲ್ಲ ಮಾತಿನಲ್ಲಿ ಮೃದು ಮನದಲ್ಲಿ ಪ್ರೀತಿ ಉಳನು ಉತ್ತಮ ಯಾರ ಮಾತು ಮೃದು ಇರ್ತಾವೆ ಮೆರವಣಿನಿಂದ ಕೂತ್ಕೊಂಡಿರ್ತಾವು ಮತ್ತು ಮನಸ್ಸಿನಲ್ಲಿ ಯಾರಾದರೂ ಪ್ರೀತಿ ಉಳವರಾಗಿರ್ತಾರ ಇವರಿಗೆ ಉತ್ತಮವು ಅಂತ ಕರೀತೀರಿ ಯಾರ ಮಾತು ಮಂತ್ರಾಗಿರುತ್ತದೆ ಅವರು ಮುದ್ದ ಮಂತ್ರ ಮಂತ್ರ ಸಮಾನವಾದ ಮಾತುಗಳನ್ನು ಮಾತಾಡ್ತಾರೆ ಮನದಲ್ಲಿ ಮಹಾನುಭಾವಳ್ಳವರ ಮತ್ತು ಆತ್ಮದಲ್ಲಿ ಜ್ಯೋತಿ ಬರುತ್ತಾಗಿ ನಿಮ್ಮ ಚಂದರು ಉತ್ತಮ ಅಲ್ಲ ಮಧ್ಯಮ ಅಲ್ಲ ಕನಿಷ್ಠ ಅಲ್ಲ ಅನ್ನೋ ಅರ್ಥಾತ್ ಮಹಾತ್ಮ ಮಹಾನುಭಾವ ಸತ್ಯೂಷ ಅಂತೇಳಿ ಲೋಕದಲ್ಲಿ ಕಳಿಸಿಕೊಳ್ತಾ ಇದ್ದಾನೆ ಅಂತೇಳಿ ನಿಮ್ಮ ಶ್ರೀಗಳು ಒಂದು ವಚನದಲ್ಲಿ ಕೇಳಿಕೊಂಡು ಬರ್ತಾ ಇರ್ತಾರೆ ಅದಕ್ಕೆ ಹೀಗೆ ನಮ್ಮ ಮಾತು ಅನ್ನುವಂತಹ ಏನಾದ ಮಾತು ಜ್ಯೋತಿ ತಂದು ನಮ್ಮ ಮಾತು ಅನ್ನೋದು ಜ್ಯೋತಿ ಅನು ತೆಗೆದುಕೊಳ್ತದೆ ಅಂತೇಳಿ ಹೀಗೆ ಶರಣರು ಕೂಡ ತಮ್ಮ ವಚನದಲ್ಲಿ ಕೇಳಿಕೊಂಡು ಬಂದಿದ್ದಾರೆ ಅದಕ್ಕೆ ನಮ್ಮ ಮಾತು ಅನ್ನುವಂತಹ ಇಲ್ಲಿ ಮೃದುವಾಗಿರಬೇಕು ಈ ಮಾತು ಒಳ್ಳೆಯ ಮಾತುಗಳು ಅದಕ್ಕೆ

ಸುಭಾಷಿತ ರಸನ್ನು ದುಷ್ಟ ಸುಧಾಭಿತ ದಿವಂಗತ ಅಂತೇಳಿ ಒಂದು ಶ್ಲೋಕದಲ್ಲಿ ಬಹಳ ಸುಂದರವಾಗಿರ್ತಾರೆ ದ್ರಾಕ್ಷೆ ದ್ರಾಕ್ಷ ರಸ ಬಹಳ ಮಧುರವಾಗಿರ್ತಕ್ಕಂಥ ಈ ಸುಭಾಷಿತ ಅಂದ್ರೆ ಏನು ಒಳ್ಳೆ ಮಹಾತ್ಮರ ಮಾತುಗಳನ್ನ ನೋಡಿ ಅದ್ತಾ ಬಹಳ ಹೇಳ್ಬಿಡ್ತಂತೆ ನನ್ನ ರಸ್ತ ಎದುರ್ತಾ ಇದೆ ಮಹಾತ್ಮರ ಮಾತುಗಳು ಅಂತಂದ್ರೆ ಅವ್ರ ಮಾತುಗಳು ನನ್ನ ಅಲ್ಲ ಅಂತೇಳಿ ಸಾಕ್ಷಾಂಗತ ಸಕ್ರೆ ಏನಾಗುತ್ತೋ ಕನ್ನಾಗಿ ಬರ್ತದೆ ಆ ಮಹಾತ್ಮ ಮಾತುಗಳು ಸಕ್ರೆ ಕೆಲ ಹೋಗ್ಬಿಡ್ತಂತೆ ಈ ಅಮೃತ ಏನು ಕಲ್ಲ ನನಗೆ ಏನು ಬರುತ್ತೆ ಚಲ್ರ ಇಲ್ಲ ನಾನಿರಾದ್ರೆ ಹರಕುಗಳು ಏನೇ ಬಿಟ್ಟು ಸ್ವಲ್ಪ ಇಲ್ಲಿ ಸುಭಾಷಿತ ಒಳ್ಳೆಯ ಮಾತುಗಳು ಅಂತಂದ್ರೆ

ನಮ್ಗೆ ಏನು ಫಲ ಅದರಿಂದ ಒಳ್ಳೆ ಮಾತು ಮಾತಾಡೋದು ನಮ್ಗೆ ಏನು ಏನು ಸಿಗ್ತದ್ರಿಂದ ಅಂತಂದರೆ ಕಾಮನ್ ಕಾಮನ್ ಅಂದರೆ ನಮ್ಮ ಮನಸ್ಸಿನ ಇಷ್ಟಾರ್ಥಗಳು ನಮ್ಗೆ ಒಳ್ಳೆ ಮಾತು ನಮ್ಮ ವಾಹನ ಇದ್ದು ಅಂತಂದ್ರೆ ನನ್ನ ಮನಸ್ಸಿನ ಬೈಕಿ ನನ್ನ ಇಷ್ಟಾರ್ಥಗಳಿಂದ ಎಲ್ಲವೂ ನಡೆಯುತ್ತಾ ಇತ್ತು ಅವನು ಮಂತ್ರಿಯ ನಾನು ತಿಳ್ಬೋದು ನಾವು ಒಳ್ಳೆಯ ಮುಂದೆ ಒಳ್ಳೆ ಮಾತುಗಳನ್ನು ಹೇಳಿದಾಗ ಅವನು ಪ್ರಸನ್ನನಾಗಿ ಅವನು ಸಾಕಷ್ಟು ನಮ್ಗೆ ಹಣ ಕೊಡಬಹುದು ஜன அ மாது காந்தே இது பிரசஸ் அலட்சிய அமங்கல அனுப்பாடு ஒன்றைய மாதிரி நம்ம அமங்கல உண்டாகு அந்தித்த அது குரு மாரிவிடுத்து கீர்த்தியன் சூட்டே நமக்கு ஒழைய மாதிரி நமக்கு ஓகே கீர்த்திய

ಅದು ನನಗೆ ಚಕ್ರೆ ಅಂದ್ರೆ ಅದು ಮಾತಾಡಿದೆ ಅವ್ರಿಗೆ ಹೋಗೋದಲ್ಲ ಅವರಿಗೆ ಬಂದಿದ್ದಿಲ್ಲ ಸ್ವಾಮಿ ವಿವೇಕಾನಂದರ ಮಾತು ಮನಸ್ಸಿ ಅಂತ ಪ್ರದರ್ಶಿ ಅನ್ನುವಂತ ಒಂದು ಮಾತು ಇಡೀ ಅವ್ರ ಕೀರ್ತಿ ನೋಡಿ ಇಡೀ ಜಗತ್ತಿನ ತುಂಬಾ ಸ್ವಾಮಿ ವಿವೇಕಾನಂದರ ಕೀರ್ತಿ ಬರಬೇಕಾಗಿದ್ದ ಅದು ಒಂದು ಮಾತಿನ ಅವರೇನು ನನ್ನ ಪ್ರದರ ಸಹೋದರಿಯರೇ ಅನ್ನುವಂತ ಯಾವ ಮಾತು ಎಷ್ಟು ಪರಿಣಾಮ ಬೀರುತ್ತೋ ಅದು ಕೀರ್ತಿ ಇರಿಸುವುದಕ್ಕೆ ನಮಗೆ ಕೀರ್ತಿಯನ್ನು ತಂದು ಕೊಡ್ತದೆ ಪ್ರಲಾಂಗಿ ವೈರತ್ವವನ್ನು ದೂರು ಮಾಡ್ತದೆ ನನಗೆ ಶತ್ರುತ್ವ ಭಾವ ಇತ್ತು ಅಂತಂದ್ರೆ ನಮ್ಮ ಒಳ್ಳೆಯ ಮಾತುಗಳಿಂದ ನಮಗೆಷ್ಟೇ ವೈರತ್ವ ಇಲ್ಲಿ ವೈರತ್ವ ಎನ್ನುವಂತಹ ಬರುತ್ತಿರುತ್ತದೆ ಸುಖ ಮಾತರಾಮ್ ಮಂಗಲ ಮಂಗಲಕ್ಕೆ ತವರನೇ ಶುದ್ಧವೂ ಶಾಂತವೂ ಆಗಿರತಕ್ಕಂಥ ಒಳ್ಳೆಯ ಮಾತುಗಳೇನಾದರೂ ಇವು ತವರು ಮಹಾದೇವರ ಮಾತನ್ನೇನು ತಾಯಿದ್ದ ಇದು ಕಾಮಧೇನು ಅಂತಾರೆ ಒಳ್ಳೆಯ ಮಾತುಗಳು ಕಾಮದೇನು ಅಂತೇಳಿ ಈ ಪ್ರಕಾರವಾಗಿ ಬರ್ತಾ ಇದ್ದಾರೆ ನಾಳೆ ಮೂವತ್ತು ಮೂವತ್ತರ ಅಪ್ಪ ದೇವರ ಆಗಮನ ಆಗ್ತದೆ Nah, <tik>